ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಶಶಿ ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ಏನು ಮಾಡ್ತೀನಿ ಅಂದರೆ ತರಕಾರಿ ಬಸ್ಸಾರು ಮಾಡ್ತಾಯಿದ್ದೀನಿ. ನೋಡಿ, ಒಂದು ಕುಕ್ಕರಲ್ಲಿ ನೀರಿಟ್ಟಿದ್ದೀನಿ. ನಾನು ಕುಕ್ಕರಲ್ಲಿ ವಿಸಿಲ್ ಮಾಡ್ಸಲ್ಲ, ಹೀಗೆ ಓಪನಾಗಿ ತರಕಾರಿ ಎಲ್ಲ ಬೇಯಿಸೋದು. ನಾವು ಕುಕ್ಕರಲ್ಲಿ ಇವೆಲ್ಲ ಬಸ್ಸಾರೆಲ್ಲ ಮಾಡೋದಿಲ್ಲ, ಹೀಗೆ ಮಾಡೋದು. ನೋಡಿ, ಇವಾಗ ಸ್ಟವ್ ಆನ್ ಮಾಡ್ಕೊತೀನಿ. ಈ ಸ್ವಲ್ಪ ನೀರು ಚೆನ್ನಾಗಿ ಕಾಯಲಿ. ನೋಡಿ, ನೀರು ಚೆನ್ನಾಗಿ ಬಿಸಿಯಾಗಿದೆ. ಇದಕ್ಕೆ ನಾನು ಇವಾಗ 1 kg ಅಷ್ಟು ಅವರೆಕಾಯಿ ಹಾಕ್ತಾಯಿದ್ದೀನಿ ಹಸಿದು. ಒಂದು ಬಟ್ಲು ಖಾರಮಣಿ ಹಸಿದು. ನನ್ನ ಮಗಳಿಗೆ ಈ ಥರ ಸಾರು ಅಂದರೆ ತುಂಬಾ ಇಷ್ಟ, ಹಸಿಕಾಯಿ ಬಸ್ಸಾರು ಅಂದರೆ. ಅವಳಿಗೋಸ್ಕರನೇ ನಾನು ತಿಂಗಳಲ್ಲಿ ನಾವು 15 ದಿನ ಬಸ್ಸಾರೇ ಮಾಡೋದು. ಅದು ನೀವು ಅನ್ಕೋಬೋದು ಇವಳೇನು ಯಾವಾಗಲೂ ಬಸ್ಸಾರು ಬಸ್ಸಾರು ಅಂತ, ಅವಳಿಗೆ ಅದೇ ಇಷ್ಟ. ಅದಕ್ಕೆ ಇದು ಸ್ವಲ್ಪ ಬಾಯ್ಲಾಗಲಿ. ನೋಡಿ, ಕಾಳು ಸ್ವಲ್ಪ ಅರ್ಧ ಬೆಂದಿದೆ ಇದು. ನೋಡಿ, ಇವಾಗ ಇದಕ್ಕೆ ತರಕಾರಿ ಹಾಕೋಣ. ನೋಡಿ, ಒಂದು ಬೌಲು ನೂಕೋಲು, ಒಂದು ಬೌಲು ಚಿಕಣಿಕಾಯಿ, ಇದೆಲ್ಲ ಮಿಕ್ಸೆಡ್ ತರಕಾರಿ. ಇದು ಒಂದು ಹೀರೆಕಾಯಿ, ಒಂದು ಬದನೆಕಾಯಿ ಹಾಕಿ ದೊಡ್ಡದೊಂದು, ಒಂದು ಆಲೂಗೆಡ್ಡೆ. ಇದು ನಾವು ನಿನ್ನೆ ರಾಯರಿಗೆ ದರ್ಶನಕ್ಕೆ ಹೋಗಿದ್ದು ವನ್ನ ನಗರಕ್ಕೆ. ಅಲ್ಲಿ ನಾವು ದಂಟು ತೊಗೊಂಡು ಬಂದಿದ್ವಿ ನೋಡಿ. ಅಲ್ಲಿಂದ ಒಂದು ದಂಟು, ಅಲ್ಲೇ ಸ್ವಲ್ಪ ಅರಿಶಿನ ತೊಗೊಂಡಿದ್ದು, ಅದ್ರದ್ದು ಬೀಜ. ಇದೆಲ್ಲ ಸ್ವಲ್ಪ ಬಾಯ್ಲ್ ಆಗಲಿ, ಒಂದು ಅರ್ಧ ಬಾಯ್ಲ್ ಆಗಲಿ, ಆಮೇಲೆ ಉಪ್ಪು ಹಾಕೋಣ. ನೋಡಿ, ಇದು ಒಂದು ಅರ್ಧ ಬೆಂದಿದೆ ನೋಡಿ. ಇವಾಗ ಇದಕ್ಕೆ ನಾವು ಉಪ್ಪು ಹಾಕೋಣ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ನೋಡಿ, 1.5 ಸ್ಪೂನ್ ಉಪ್ಪು ಹಾಕಿದ್ದೀನಿ. ಇದ್ರ ಜೊತೆ ನಾವು ಒಂದೆರಡು ಟೊಮೊಟೊ ಬೇಯಿಸ್ಕೊಳ್ಳೋಣ. ನೋಡಿ, ಅದೊಂದು ಸ್ವಲ್ಪ ಚೆನ್ನಾಗಿ ಬಾಯ್ಲಾಗಲಿ. ನೋಡು, ಇದೆಲ್ಲ ಬೆಂದೋಗಿದೆ. ನೋಡಿ, ಇಷ್ಟು ಬೆಂದಿದ್ದ ತರಕಾರಿ ಎಲ್ಲ ಚೆನ್ನಾಗಿ ಈ ಥರ ಆಗಿದೆ. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೊಂಡು, ನೀರು ಬೇರೆ ತರಕಾರಿ ಸಪ್ರೇಟ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ತೀನಿ. ಎರಡು ಸಪ್ರೇಟ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಮಸಾಲೆ ರೆಡಿ ಮಾಡೋಣ ಬನ್ನಿ. ನೋಡಿ, ಇವಾಗ ಸಪ್ರೇಟ್ ಒಂದೊಂದು ಪ್ಯಾನಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ಒಂದು 15 ಮೆಣಸಿನ್ಕಾಯಿ ಹಾಕ್ತೀನಿ, ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ. ಯಾಕೆ ನಾವು ಸ್ವಲ್ಪ ಖಾರ ತಿಂತೀವಿ ಬಸ್ಸಾರು, ಅದಕ್ಕೋಸ್ಕರನೇ. ನೋಡಿ, ಒಂದು ಈರುಳ್ಳಿ, ಹಸಿ ಈರುಳ್ಳಿ, ಒಂದು 2 ಎಲೆ ಕರಿಬೇವು. ಇದನ್ನೆಲ್ಲ ನಾವು ಫ್ರೈ ಮಾಡೋಣ ಸ್ವಲ್ಪ.
ನೋಡಿ, ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿದೆ. ಒಂದು ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಮೆಣಸು ಹಾಕೋಣ. ನೋಡಿ, ಸಾಕಷ್ಟೇ. ಇವಾಗ ಸ್ವಲ್ಪ ಸುಮ್ಮನೆ ಬಾಡ್ಸೋಣ ಈ ಥರ. ಇಷ್ಟಾದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡೋಣ. ಇದು ಸ್ವಲ್ಪ ತಣ್ಣಗಾಗಲಿ. ಫೈನಲಿ ಇದು ಮಸಾಲೆ ರೆಡಿ ಆಯಿತು. ಬನ್ನಿ, ಇವಾಗ ಇದನ್ನು ಒಗ್ಗರಣೆ ಹಾಕೋಣ. ಸಾರು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ಕೊಳ್ತೀನಿ, ಒಂದೆರಡು ಸ್ಪೂನ್ ಎಣ್ಣೆ, ಒಂದು ಅರ್ಧ ಸ್ಪೂನ್ ಸಾಸಿವೆ. ಸ್ವಲ್ಪ ಕರಿಬೇವು, ಮೆಣಸಿನ್ಕಾಯಿ ಒಗ್ಗರಣೆಗೆ, ಸ್ವಲ್ಪ ಈರುಳ್ಳಿ, ಇದೆಲ್ಲ ಸ್ವಲ್ಪ ಬಾಡಲಿ, ಸ್ವಲ್ಪನೇ ಸಾಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ನಾವು ರುಬ್ಬಿರೋದಂಥ ಮಸಾಲೆ ಹಾಕೋಣ. ಈಗ ಸ್ವಲ್ಪ ನೀರು ಹಾಕೋಣ. ನಾವು ಕಾಳು ಬಸ್ತಿಟ್ಟಿದ್ವಲ್ಲ, ಅದು ನೀರು ಹಾಕ್ತೀನಿ ಸ್ವಲ್ಪ ಸ್ವಲ್ಪ ನೀರು. ನೋಡಿ, ಇವಾಗಿರೋ ನೀರೆಲ್ಲ ಹಾಕ್ತೀನಿ ಸ್ವಲ್ಪ. ನಮ್ಮಲ್ಲಿ ಬಸ್ಸಾರು ಅಂದರೆ ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ ನಾವು. ನನ್ನ ಮಗಳಿಗೆ ಎರಡು ದಿನ ಬೇಕು ಬಸ್ಸಾರು ಅವಳಿಗೆ. ಇವಾಗ ಸ್ವಲ್ಪ ಇದು ಒಂದು ಕುದಿ ಕುದಿಲಿ ಸಾಕು. ಸಾರು ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕಿದು. ಇವಾಗ ಇದು ಸಾರು ರೆಡಿ ಇದೆ ಬಸ್ಸಾರು. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಕಲರ್. ಇಷ್ಟು ಕುದ್ರೆ ಸಾಕು. ಇದು ಇವಾಗ ಆಫ್ ಮಾಡೋಣ. ಇವಾಗ ಪಲ್ಯ ರೆಡಿ ಮಾಡೋಣ ಬನ್ನಿ. ಅದನ್ನೇ ಕುಕ್ಕರ್ ಇಟ್ಟಿದ್ದೀನಿ, ತರಕಾರಿ ಬೇಯಿಸಿ ಕುಕ್ಕರ್ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂದು 2-3 ಎಣ್ಣೆ ಹಾಕೋಣ ಕಾಳು ಒಗ್ಗರಣೆಗೆ. ಸಿಡಿಲಿ ಚೆನ್ನಾಗಿ ನೋಡಿ, ಈ ಥರ ಚಟ ಚಟ ಅನ್ಬೇಕು. ಅದ್ರ ಜೊತೆಗೆ ಒಂದು 4 ಒಣಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಒಂದು ದೊಡ್ಡದೊಂದು ಈರುಳ್ಳಿ. ಇದು ಸ್ವಲ್ಪ ಚೆನ್ನಾಗಿ ಬಾಡಲಿ, ಕೆಂಪಾಗಲಿ. ಇವಾಗ ಇದು ಈರುಳ್ಳಿ ಚೆನ್ನಾಗಿ ಬಾಡಿದೆ, ಅದ್ರ ಜೊತೆ ಕಾಳು ಹಾಕೋಣ. ಇವಾಗ ನಾವು ಬೇಯಿಸ್ಕೊಂಡಿಟ್ಟಿರೋಂಥ ಕಾಳಿದು ತರಕಾರಿ, ಫುಲ್ಲು ತರಕಾರಿ ಇದು. ಇದು ತರಕಾರಿ ಬಸ್ಸಾರು ನೋಡಿ. ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ. ಇವಾಗ ಇದನ್ನ ಮಿಕ್ಸ್ ಮಾಡೋಣ.
ನೋಡಿ, ಪಲ್ಯ ರೆಡಿ ಆಯಿತು, ಸಾರು ರೆಡಿ ಆಯಿತು, ಪಲ್ಯ ರೆಡಿ ಆಯಿತು. ಫೈನಲಿ ರೆಡಿ ಬಸ್ಸಾರು. ನೋಡಿದಲ್ಲ ಬಸ್ಸಾರಿಗೆ ಎಷ್ಟು ಕೆಲಸ ಅಂತ, ತಲೆ ಕೆಟ್ಟೋಗ್ಬಿಡುತ್ತೆ ಬಸ್ಸಾರು ಮಾಡೋ ನಿಮಗಂತೂ. ನೋಡಿ, ರೆಡಿ ಆಯಿತು. ಹಾಕೋಣ ಇಷ್ಟ ಇವಾಗ. ನೋಡಿ, ಮುದ್ದೆ ಇಡ್ತಾಯಿದ್ದೀನಿ. ಇದ್ರ ಜೊತೆಗೆ ಪಲ್ಯ, ಬಿಸಿ ಬಿಸಿ ಬಸ್ಸಾರು.